ಎಲ್ಲರಿಗೂ ನಮಸ್ಕಾರ. ಆ ಹಿತಾಹಿತಂ ಸುಖಂ ದುಃಖಂ ಆಯುಸ್ತಸ್ಯ ಹಿತಾಹಿತಂ ಮಾನಂಚ ತಚ್ಚ ಯತ್ರೋಕ್ತಂ ಆಯುರ್ವೇದ ಸ ಉಚ್ಯತೆ. ಈ ಶ್ಲೋಕದ ಅರ್ಥ ಏನಂತಂದ್ರೆ, ಒಬ್ಬ ಮನುಷ್ಯನ ಜೀವನದ ಎಲ್ಲ ಸುಖ ದುಃಖ ಹಿತ ಅಹಿತ ಎಲ್ಲದರಲ್ಲೂ ಯಾವ ಶಾಸ್ತ್ರ ಅವನ ಜೊತೆಗೆ ನಿಲ್ತದೋ, ಅವನಿಗೆ ಸಹಾಯ ಮಾಡ್ತದೋ ಆ ವಿಜ್ಞಾನವನ್ನ ಆಯುರ್ವೇದ ಅಂತ ಕರಿತೇವೆ. ಈ ಆಯುರ್ವೇದ ಅನ್ನುವಂತಹ ಪದವನ್ನ ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿ, ಆಯುಹು ಮತ್ತೆ ವೇದ ಅಂತ. ಆಯುಹು ಅಂದ್ರೆ ಜೀವ, ವೇದ ಅಂತಂದ್ರೆ ಶಾಸ್ತ್ರ ಅಥವಾ ವಿಜ್ಞಾನ ಅಂತ. ಅಂದ್ರೆ ಜೀವ ಜೀವಕ್ಕೆ ಸಂಬಂಧಪಟ್ಟಿರುವಂತಹ ವಿಜ್ಞಾನ ಅಥವಾ ಶಾಸ್ತ್ರವನ್ನ ಆಯುರ್ವೇದ ಅಂತ ಕರಿತೇವೆ. ಈ ಆಯುರ್ವೇದ ಶಾಸ್ತ್ರವು ಸುಮಾರು ಮೂರರಿಂದ ಐದು ಸಾವಿರ ವರ್ಷಗಳ ಹಿಂದೆ ಬ್ರಹ್ಮದೇವರಿಂದ ಉಪದೇಶಿಸಲ್ಪಟ್ಟಂತಹ ಶಾಸ್ತ್ರ. ಈ ಇದು ಭಾರತದ ಹೆಮ್ಮೆ, ಭಾರತದಲ್ಲೇ ಶಾ ಉತ್ಪತ್ತಿಯಾದಂತಹ ಆಯುರ್ವೇದ ಶಾಸ್ತ್ರ ಆಗಿರ್ತದೆ. ಒಬ್ಬ ಮನುಷ್ಯನ ಹುಟ್ಟಿದಾಗಿನಿಂದ ಸಾಯುವವರೆಗಿನ ಎಲ್ಲಾ ಅವನ ಜೀವನಕ್ಕೆ ಬೇಕಾದಂತಹ ಎಲ್ಲಾ ಶಾಸ್ತ್ರವನ್ನ ಈ ಆಯುರ್ವೇದ ಶಾಸ್ತ್ರ ಒಳಗೊಂಡಿರ್ತದೆ. ಈ ಆಯುರ್ವೇದ ಅನ್ನುವಂತಹದ್ದು ನಾಲ್ಕು ವೇದಗಳಲ್ಲಿ ಒಂದಾದಂತಹ ಅಥರ್ವ ವೇದದ ಉಪವೇದ ಆಗಿದೆ. ಮುಂದಿನ ಭಾಗದಲ್ಲಿ ನಾವು ಈ ಆಯುರ್ವೇದ ಉತ್ಪತ್ತಿ ಹೇಗಾಯ್ತು, ಎಲ್ಲಿಂದ ಪ್ರಾರಂಭವಾಗಿ ಯಾರಿಂದ ಯಾರಿಗೆ ಉಪದೇಶಿಸಲ್ಪಟ್ಟಿತು ಅನ್ನುವಂತಹದ್ದನ್ನ ನಾವು ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.